ನೋಡಿ, ನಾವು ಈ ದೇಶದಲ್ಲಿ ಒಂದು ರಾಮರಾಜ್ಯ ಆಗಬೇಕು, ಈ ದೇಶದಲ್ಲಿ ಎಲ್ರಿಗೆ ಸಮಾನತೆ ಸಿಗಬೇಕು. ಡಾಕ್ಟರ್ BR Ambedkar ಅವರ ರಚಿಸಿದಂಥ ಯಾವ ಸಂವಿಧಾನ ಇದೆ, ಆ ಸಂವಿಧಾನದ ಪ್ರಕಾರ ನಡೆಯಬೇಕು ಎಂಬುದು ವಿಶ್ವ ಹಿಂದೂ ಪರಿಷತ್ನ ಉದ್ದೇಶ. ಅದಕ್ಕೋಸ್ಕರ ಇವತ್ತು ಬಹುಸಂಖ್ಯಾತರು ಹೆಚ್ಚಿರುವಂಥ ಈ ಭಾರತ ದೇಶದಲ್ಲಿ ತೆರಿಗೆಯನ್ನು ನಾವು ಕಟ್ತಾ ಇದ್ದೀವಿ, ಹಿಂದೂಗಳು ಹೆಚ್ಚು ತೆರಿಗೆಗಳನ್ನು ಕಟ್ತಾ ಇದ್ದಾರೆ. ಆದರೆ ನಮ್ಮ ತೆರಿಗೆ ಹಣವನ್ನು ಉಪಯೋಗ ಮಾಡಿಕೊಂಡು ಇವರು ಇವತ್ತು ಅಲ್ಪಸಂಖ್ಯಾತರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಕೋಟಿ ಕೋಟಿ ಗಟ್ಟಲೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಮುಂದಿನ ನಮ್ಮ ಬಜೆಟ್ನಲ್ಲಿ 10,000 ಕೋಟಿಗಿಂತಲೂ ಹೆಚ್ಚು ಹಣವನ್ನು ನಾವು ಮುಸಲ್ಮಾನರಿಗೆ ನೀಡ್ತಾ ಇದ್ದೀವಿ. ಇದು ಯಾವ ನ್ಯಾಯ? ಇದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಇಂಥ ಪ್ರಜಾಪ್ರಭುತ್ವದ ದೇಶದಲ್ಲಿ ಎಲ್ರಿಗೆ ಒಂದೇ ರೀತಿಯ ನ್ಯಾಯ ಇರಬೇಕು, ಒಂದೇ ರೀತಿಯ ಕಾನೂನು ಇರಬೇಕು ಎಂಬುದು ವಿಶ್ವ ಹಿಂದೂ ಪರಿಷತ್ನ ಉದ್ದೇಶ. ಅದಕ್ಕೋಸ್ಕರ ಇವತ್ತು ತೆರಿಗೆ ಹಣವನ್ನು ಎಲ್ರಿಗೆ ಒಂದೇ ರೀತಿಯಲ್ಲಿ ಹಂಚಿ, ಇವತ್ತು ದೇವಸ್ಥಾನದಲ್ಲಿ ಬಂದಂಥ ದುಡ್ಡು, ದೇವಸ್ಥಾನಕ್ಕೆ ಭಕ್ತರಾಗ್ತಿರುವಂತಹ ಕಾಣಿಕೆ ಉಂಡಿ ಇವತ್ತು ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ನೂರಾರು ದೇವಸ್ಥಾನಗಳು ಇವತ್ತು ಜೀರ್ಣವಾಗಿಲ್ಲ, ಅಪೂರ್ಣವಾಗಿದೆ. ಹಾಗಾಗಿ ಆ ದೇವಸ್ಥಾನಕ್ಕೆ ದುಡ್ಡಿಲ್ಲ, ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಅರ್ಚಕರಿಗೆ ದುಡ್ಡಿಲ್ಲ. ಇದರ ಬದಲು ಸರ್ಕಾರ ಇನ್ನೊಬ್ಬರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಆ ದುಡ್ಡನ್ನು ಉಪಯೋಗ ಮಾಡ್ತಿದೆ ಎಂಬಂಥ ಸಂಶಯ ಇವತ್ತು ವ್ಯಕ್ತವಾಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ದುಡ್ಡು, ನಾವು ಕಟ್ಟುತ್ತಿರುವಂಥ ದುಡ್ಡು ಎಲ್ರಿಗೆ ಒಂದೇ ರೀತಿಯಲ್ಲಿ ನ್ಯಾಯ ಸಿಗಲಿ ಎಂಬುದು ವಿಶ್ವ ಹಿಂದೂ ಪರಿಷತ್ನ ಉದ್ದೇಶ.